ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಈ ಸತಿ ಒಂಥರ ಸ್ಪೆಷಲ್ ಆಗಿ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಒಂದು ಈವೆಂಟ್ ನಡೆಯುತ್ತೆ. ಸ್ಯಾಂಡಲ್ವುಡ್ ಮಂದಿಯನ್ನು, ಅದರಲ್ಲೂ ನಟಿಯರನ್ನು ಮೊದಲ ಬಾರಿಗೆ ಒಂಥರ ಸಪ್ತ ಸಾಗರದ ಆಚೆ ಕರ್ಕೊಂಡು ಹೋಗಿ ಒಂದು ಅದ್ಭುತವಾದ ಮ್ಯಾಚನ್ನು ಮಾಡಿದ್ರು. ಆ ಮ್ಯಾಚ್, ಕ್ರಿಕೆಟ್ ಮ್ಯಾಚ್ ಅದ್ಭುತವಾಗಿ ಸಕ್ಸಸ್ ಕೂಡ ಆಯಿತು. ಅಷ್ಟು ಈಸಿ ಇಲ್ಲ, ಜಡೆಗಳನ್ನೆಲ್ಲ ಒಂದು ಕಡೆ ಹಾಕೊಂಡು ಆ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಮೂಡಿ ಬರ್ಸೋದು ಇದೆಲ್ಲ ತುಂಬ ಒಂಥರ ಚಾಲೆಂಜಿಂಗ್ ಅಂತಲೇ ಹೇಳಬಹುದು. ಕನ್ನಡದ ನಟಿಯರು ತಾರಾ ಮೇಡಮ್ ಆಗಿರ್ಬಹುದು, ಸುಧಾರಾಣಿ ಆಗಿರಬಹುದು, ಹೀಗೆ ಹಲವಾರು ಮಂದಿಯನ್ನೆಲ್ಲರನ್ನೂ ಕೂಡ ಒಟ್ಟುಗೂಡಿಸಿ ಹಿರಿಯ ನಟಿಯರ ಹೆಸರನ್ನ ಇಟ್ಕೊಂಡು ಒಂದು ಮ್ಯಾಚನ್ನು ಮಾಡಿದ್ರು. ಆ ಮ್ಯಾಚ್ ಸಕ್ಸಸ್ ಆಯಿತು. ಈ ಹಿನ್ನೆಲೆಯಲ್ಲಿ ಈ ಮ್ಯಾಚನ್ನು ಸಕ್ಸಸ್ ಮಾಡಿದವರು ಆ್ಯಂಡ್ ಇದ್ರ ಕಂಪ್ಲೀಟ್ ಜವಾಬ್ದಾರಿಯನ್ನು ತಗೊಂಡಂತಹ ಪೀಟರ್ ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮನ್ನು ಮಾತಾಡಿಸ್ಬೇಕು, ಯಾಕೆ ಈ ಥರ ಥಾಟ್ ಬಂತು, ಯಾಕೆ ನಿಮಗೆ ದುಬೈಯಲ್ಲೇ ಮಾಡಬೇಕು ಅಂತ ಒಂದಷ್ಟು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅವ್ರನ್ನ ಕೇಳ್ಕೊಂಡಿದ್ದೆ. ಇವತ್ತು ನಮ್ಮ ಆಫೀಸಿಗೆ ಅವ್ರು ಬಂದಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಯಶೋಧರ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಅಷ್ಟು ಈಸಿ ಇಲ್ಲ ಜಡೆಗಳೆಲ್ಲ ಒಂದು ಕಡೆ ಹಾಕೋದು, ಅದೆಲ್ಲವನ್ನು ಮಾಡಿದ್ರಿ. ಅದರಲ್ಲೂ ಸ್ಟಾರ್ಗಳನ್ನು ಒಂದು ಕಡೆ ಹಾಕಿದ್ರಿ, ಪತ್ರಕರ್ತೆಯರಿಗೆ ಅವಕಾಶ ಕೊಟ್ರಿ, ಯಾರು ಅದು ಕೂಡ ಯೋಚನೆ ಮಾಡಲ್ಲ. ಒಂದು ಅದ್ಭುತವಾದ ಮ್ಯಾಚನ್ನು ದುಬೈನಲ್ಲಿ ಮಾಡಿದ್ರಿ, ಅದು ಸಕ್ಸಸ್ ಕೂಡ ಆಯಿತು. ಆ ಸಕ್ಸಸ್ ಖುಷಿಯನ್ನು ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ?
ಸಕ್ಸಸ್ ಅದೆಲ್ಲಕ್ಕಿಂತ ಮುಂಚೆ ನಾವು ಈಗ 13 ವರ್ಷ ಆಯಿತು ನಾನು ದುಬೈಗೆ ಹೋಗಿ. ಅಲ್ಲಿ ಅನೇಕ ನಾವು ಕನ್ನಡ ಪರ ಕೆಲಸಗಳಾಗಿರ್ಬೋದು ಮತ್ತು ಕನ್ನಡ ಕಾರ್ಯಕ್ರಮಗಳನ್ನ ಜಾಸ್ತಿ ಮಾಡ್ತಾಯಿದ್ವಿ. ರಾಜ್ಯೋತ್ಸವ ಆಗಿರ್ಬೋದು, ಈ ಥರ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ. ಇದೇ ಫಸ್ಟು ಒಂದು ಸ್ಪೋರ್ಟ್ಸ್ ರಿಲೇಟೆಡ್ ಏನಾದರೂ ಒಂದು ಮಾಡಬೇಕು ಅಂತ ಬಂದಾಗ ಆಲ್ರೆಡಿ ಮೆನ್ಸ್ಗೆ ಕ್ರಿಕೆಟ್ ಇತ್ತು, CCL ಇದೆ, ಆಮೇಲೆ KCC ಇದೆ, ಇನ್ನೂ ಅನೇಕ ಕ್ರಿಕೆಟ್ ತಂಡಗಳನ್ನ ಮಾಡಿ ಅದು ರೆಗ್ಯುಲರಾಗಿ ಆಡ್ತಿದ್ದಾರೆ. ಸೊ ಹೆಣ್ಣು ಮಕ್ಕಳಿಗೆ ನಾವು, ಅದರಲ್ಲೂ ನಮ್ಮ ಸೆಲೆಬ್ರಿಟಿ ಹೆಣ್ಮಕ್ಳಿಗೆ ಒಂದು ಕ್ರಿಕೆಟ್ ರಿಲೇಟೆಡ್ ಏನಾದರೂ ಒಂದು ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ಅದರಲ್ಲೂ ಒಂದು ವಿಭಿನ್ನವಾಗಿರಬೇಕು. ಸುಮ್ಮನೆ ಏನೋ ಒಂದು ಕ್ರಿಕೆಟ್ ತಂಡ ಮಾಡಿ ಬೆಂಗಳೂರಲ್ಲೇ ಮಾಡಿ ಆ ಥರ ಮಾಡೋದು ಬೇಡ, ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡೋಣ. ಸೊ ನಮ್ಮ ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಕ್ರಿಕೆಟ್ ತಂಡಗಳನ್ನ ಮಾಡಿ. ಸೊ ಇನ್ನೊಂದು ಕಾನ್ಸೆಪ್ಟ್ ಏನು ಬಂತು ಅಂತಂದರೆ, ನಮ್ಮ ಹಳೆ ಹಿರಿಯ ದಿಗ್ಗಜರು ಏನಿದ್ರು, ಪಾರ್ವತಮ್ಮ ರಾಜ್ಕುಮಾರ್ ಆಗಿರ್ಬೋದು, ಲೀಲಾವತಿ ಅವರಾಗಿರ್ಬೋದು, ಜಯಂತಿ, ಕಲ್ಪನಾ, ಮಂಜುಳಾ, ಸೊ ಇವರೆಲ್ಲ ನಮ್ಮ ಜೊತೆ ಇಲ್ಲ. ಇವರೆಲ್ಲ ಒಂದು ಕಾಲದಲ್ಲಿ ಕನ್ನಡ ಸಿನಿಮಾನ ಆಳ್ದವರು. ಸೊ ಅವ್ರ ನೆನಪಿನಲ್ಲಿ ಅವರ ಹೆಸರಿನಲ್ಲಿ ಒಂದೊಂದು ತಂಡ ಮಾಡೋಣ ಅಂತ ಒಂದು ಆಲೋಚನೆ ಮಾಡಿ ಈ ಥರ ಒಂದು 5 ತಂಡಗಳನ್ನ ಮಾಡೋಣ, 5 ತಂಡಗಳಲ್ಲಿ ಸೆಲೆಬ್ರಿಟಿಗಳೇ ಪ್ಲೇಯರ್ ಆಗಿರಬೇಕು ಅಂತ ಒಂದು ಡಿಸೈಡ್ ಮಾಡ್ಕೊಂಡ್ವಿ. ಈ ವಿಷಯನ ಇಟ್ಕೊಂಡು ನಾನು ಮೊದಲನೇದಾಗಿ ಹೋಗಿದ್ದು ನಮ್ಮ ತಾರಮ್ಮ ಹತ್ರ, ಯಾಕಂದರೆ ಅವರು ಆಲ್ವೇಸ್ ಸಪೋರ್ಟಿವ್ ಆಗಿ ಇದ್ದರು. ಸೊ ನಾನು ಅವ್ರ ಮನೆಗೆ ಹೋಗಿ, ನಾನು ಕಾರ್ತಿಕ್ ಮನೆಗೆ ಹೋದ್ವಿ. ಒಂದಿನ ಹೋಗಿ ಈ ಥರ ಆ ಥರ ಒಂದು ಆಲೋಚನೆ ಇದೆ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಮಾಡೋಣ ಅಂತ, ಹೆಂಗೆ ನಿಮ್ಗೇನು ಅನಿಸುತ್ತೆ ಅಂದಾಗ she was so positive and ಮಾಡು, ಚೆನ್ನಾಗಿದೆ ಕಾನ್ಸೆಪ್ಟು, ಒಳ್ಳೆ ಕಾನ್ಸೆಪ್ಟ್ ಇದೆ, ಹೆಣ್ಮಕ್ಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದು, ಒಂದು ಡಿಫ್ರೆಂಟ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದೆ, ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಅವರು ಕೂಡ ನಮಗೆ ಒಂದು ದೊಡ್ಡ ಸ್ಟ್ರೆಂತಾಗಿ ಬಂದು. ಸೊ ಅಲ್ಲಿ ಆಮೇಲೆ ಲೋಗೋ ಲಾಂಚ್ ಟೈಮಲ್ಲಿ ಒಂದು ಆಲೋಚನೆ ಬಂತು, ಬರೀ ಸೆಲೆಬ್ರಿಟಿ ನಟಿಯರಲ್ಲ, ನಮ್ಮ ಮಾಧ್ಯಮದವರು ಕೂಡ ನಾವು ಇದರಲ್ಲಿ ಒಂದೊಂದು ಟೀಮಲ್ಲಿ ಇರಲಿ ಅಂತೇಳಿ 5 ಜನ ಮಾಧ್ಯಮದವ್ರನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಲ್ಲಿ ಆಲೋಚನೆ ಬಂದು ಅವತ್ತು ಅಲ್ಲಿ ಅನೌನ್ಸ್ ಮಾಡಿದ್ವಿ ಲೋಗೋ ಲಾಂಚಲ್ಲಿ. ಸೊ ಅದರಲ್ಲಿ ನೀವು ಕೂಡ ಒಬ್ಬರು. ಸೊ ಭಾಳ ಖುಷಿ ಆಯಿತು. ಅದನ್ನು ಒಂದು 4 ತಿಂಗಳು ಹಿಂದೆಯಿಂದನೇ ನಾವು ಇದನ್ನು ಕೆಲಸ ಶುರು ಮಾಡಿದ್ವಿ. ಸೊ ಹೇಗಿರಬೇಕು, ಏನು ಮಾಡಬೇಕು, 5 ತಂಡದಲ್ಲಿ ಯಾರ್ಯಾರು ಇರಬೇಕು. ಸೊ ಮತ್ತು ನಿಮ್ಗೆ ಗೊತ್ತಿಲ್ಲ, ನಟಿಯರು ಕೆಲವ್ರಿಗೆ ಫಸ್ಟ್ ಟೈಮ್ ಬ್ಯಾಟ್ ಅವ್ರು ಹಿಡಿತಾ ಇರೋದು. ಸೊ ಅವ್ರಿಗೆ ಯಾವ ಥರ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆನೇ ಒಂದು ಪ್ರಾಕ್ಟೀಸ್ ಸೆಷನ್ ಆಗಿರ್ಬೋದು, ಮತ್ತು ಕ್ರಿಕೆಟ್ ಬಗ್ಗೆ ಏನು ಅಂತೇಳಿ ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅದೇ ರೀತಿಯಾಗಿ ದುಬೈನಲ್ಲಿ 2 ದಿನ ನಾವು ಮಾಡೋಣ ಅಂತೇಳಿ. ಸೊ ಈಗ ಅದು ಜುಲೈ 26, 27ಕ್ಕೆ ನಾವು ಅದು 2 ದಿನ ಒಂದು ಸಕ್ಸಸ್ಫುಲ್ ಆಗಿ ನಡೆದಿದೆ. ಸೊ ಎಲ್ಲರೂ ಕೂಡ ಪ್ರತಿಯೊಬ್ಬೊಬ್ಬರೂ ಬಂದವರು ಎಲ್ಲರೂ ಸಪೋರ್ಟ್ ಇದ್ದಿದ್ದಕ್ಕೆ ಅದು ಸಕ್ಸಸ್ಫುಲ್ ಆಗೋಕ್ಕೆ ಕಾರಣ.
ಸೂಪರ್ ಸರ್. ಈಗ ನಾವು ಗಮನಿಸಿದ್ವಿ ಏನಪ್ಪಾ ಅಂತ ಹೇಳಿದ್ರೆ, ಹೀರೋಯಿನ್ಸ್ಗಳನ್ನೆಲ್ಲ ಕರಿತೀವಿ ಅಥವಾ ಇನ್ನೊಂದೇನೋ ನಮ್ಗೆ ಗೊತ್ತಿದೆ ಏನಿದೆ, ಏನು ಕೊಡ್ತೀರಾ, ಈ ಥರದ್ದೆಲ್ಲವೂ ಕೂಡ ಬರುತ್ತೆ. ಕಮರ್ಷಿಯಲ್ ಏನಾರು ಇದೆಯಾ, ಪೇಮೆಂಟ್ ಇರುತ್ತಾ, ನಾವು ಅಷ್ಟು ದೂರ ಬರಬೇಕು, ಈ ಥರದ್ದೆಲ್ಲ ಏನಾದ್ರು ಟಾಕ್ಗಳಾಯ್ತಾ, ಯಾರಾದರೂ ನಟಿಯರು ಎಕ್ಸ್ಪೆಕ್ಟ್ ಮಾಡಿದ್ರಾ ಹೇಗೆ ಅಂತ ಹೇಳಿ?
ಇಲ್ಲ, ಇನಿಷಿಯಲಿ ಕೆಲವ್ರಿಗೆ ಅದು ಡೌಟ್ ಇತ್ತು.
ಹ್ಮ್ ಹ್ಮ್
ಈಗ ಏನಾಗುತ್ತೆ ಅಂತಂದರೆ ಎಲ್ಲರೂ ಅವ್ರವ್ರ ಕೆಲಸ ಬಿಟ್ಟು ಬರಬೇಕು.
ಹ್ಮ್
ಸೊ ಇದರಲ್ಲಿ ಏನಾದರೂ ಕಮರ್ಷಿಯಲ್ ಇರುತ್ತಾ, ನಮಗೇನಾದರೂ ಪೇಮೆಂಟ್ ಕೊಡ್ತೀರಾ ಬರೋದಕ್ಕೆ ಅಂತ. ಸೊ ವೆರಿ ಕ್ಲಿಯರ್ಲಿ ನಾನು ಡೇ ಒನ್ನಿಂದನೇ ಏನಂತ ಹೇಳಿದೆ ಅಂತಂದರೆ, ಇದು ಮಾಡ್ತಿರೋದು ಒಂದು ಕಮರ್ಷಿಯಲ್ ಇದಕ್ಕೋಸ್ಕರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಇದರಿಂದ ನಮಗೇನಾದರೂ ಆದರೆ ಒಂದು ಯಾರು ಬಡ ಕಲಾವಿದೆಗೆ ಒಂದು ಸಹಾಯ ಮಾಡೋಣ ಇದ್ರ SWCLಯಿಂದ ಅಂತ ಒಂದು ಆಲೋಚನೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಅನೌನ್ಸ್ ಮಾಡಿದ್ವಿ. ಆಮೇಲೆ ಪ್ರತಿಯೊಬ್ಬರಿಗೂ ಹೇಳಿದ್ದಿಷ್ಟೇ, ಇದರಲ್ಲಿ ಕಮರ್ಷಿಯಲ್ ಯಾರಿಗೂ ಇರಲ್ಲ.
ಹ್ಮ್ ಹ್ಮ್
ಯಾಕಂದರೆ ಇದು ಮಾಡ್ತಿರೋದು ದುಬೈಯಲ್ಲಿ.
ಹ್ಮ್
ಸೊ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡ್ತಿರೋದು ನಮಗೆ ಅನೇಕ ಖರ್ಚು ಇರುತ್ತೆ, ಖರ್ಚು ವೆಚ್ಚಗಳಿರುತ್ತೆ.
ಹ್ಮ್
ಯಾಕಂದರೆ ಇಲ್ಲಿಂದ ಅವ್ರಿಗೆ ವೀಸಾಯಿಂದ ಹಿಡಿದು, ಏರ್ ಟಿಕೆಟ್ಸಿಂದ ಹಿಡಿದು, ಅವ್ರದ್ದು ಅಕೊಮಡೇಷನಿಂದ ಹಿಡಿದು, ಅವ್ರದ್ದು ಊಟ ತಿಂಡಿ ಆಗಿರ್ಬೋದು, ಮತ್ತು ಅಲ್ಲಿ ಲೋಕಲ್ ಟ್ರಾನ್ಸ್ಪೋರ್ಟು, ಇದೆಲ್ಲ ಒಂದು ದೊಡ್ಡ ವೆಚ್ಚದಲ್ಲಿರುತ್ತೆ.
ಹ್ಮ್ ಹ್ಮ್
ಸೊ ಇದೆಲ್ಲ ನಮ್ಮ ಕಡೆಯಿಂದ ನಾವು ಟೇಕ್ ಕೇರ್ ಮಾಡ್ತೀವಿ. ನಮಗೆ ನಿಮ್ಮ ಕಡೆಯಿಂದ ಬೇಕಾಗಿರೋ ಸಪೋರ್ಟ್ ಏನಂದರೆ, ಆ ಒಂದು 3 ದಿನ 4 ದಿನ ಏನಿದೆಯೋ ಅದು ನಮಗೆ ನೀವು ಅಲ್ಲಿ ಕೊಡಬೇಕು ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಅಂತಂದಾಗ, ಇನಿಷಿಯಲಾಗಿ ಅವ್ರು ಇದ್ದಿದ್ದೆಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ, ನಾವು ಅಫಿಷಿಯಲಾಗಿ ಏನೇನು ಬೇಕೋ ಅದು ಅಗ್ರಿಮೆಂಟ್ ಆಗಿರ್ಬೋದು, ಅದರೆಲ್ಲ ವೆರಿ ಕ್ಲಿಯರಾಗಿ ಹಾಕಿ, ಯಾರಿಗೂ ಏನು ಕಮರ್ಷಿಯಲ್ ಇಲ್ಲದೇ, ₹1 ಇಲ್ದೇ ಎಲ್ಲರೂ ಪಾಪ ಅವ್ರು ಸಂತೋಷವಾಗಿ ಅವರು ಇದು ಒಂದು.
ಹ್ಮ್ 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 ಹ್ಮ್
ಇನ್ನೊಂದೇನೆಂದರೆ, ಇದು ಇಂಡೈರೆಕ್ಟ್ಲಿ ಇದು kannada ಫಿಲಮ್ ಇಂಡಸ್ಟ್ರಿ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂತಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ದುಬೈಯಲ್ಲಿ ಇಷ್ಟು ಜನ kannada ಒಂದು ಸೆಲೆಬ್ರಿಟಿಗಳು ಹೋಗಿ ದುಬೈಯಲ್ಲಿ ಮಾಡೋದು ಇದೇ ಫಸ್ಟ್ ಟೈಮು.
ಹ್ಮ್.
ಸೊ ಬೇರೆ ಲ್ಯಾಂಗ್ವೇಜಲ್ಲೂ ಯಾರೂ ಇದು ಮಾಡಿಲ್ಲ, ಇದುವರೆಗೂ ಮಾಡಿರಲಿಲ್ಲ.
ಹೌದೌದು. ಹ್ಮ್ ಹ್ಮ್
ಸೊ ಇದು ಫಸ್ಟ್ ಟೈಮ್ kannada ಇಂಡಸ್ಟ್ರಿಯಿಂದ ನಾವು ದುಬೈಯಲ್ಲಿ ಮಾಡಿದ್ದು.
Super ಸರ್, ಈಗ ತಾರಾ ಮೇಡಮ್ ಕೂಡ ಅವರು ಏನಂದ್ರೆ ಅದು ನಮ್ಮ ಮನೆಯ ಪ್ರೋಗ್ರಾಮ್ ಅನ್ನೋ ಥರನೇ ಅವರು ಉಸ್ತುವಾರಿ ತಗೊಂಡಿದ್ರು, ನಿಮ್ಮ ಜೊತೆ ನಿಂತರು. ಆ ಥರ ನಿಲ್ಲಲ್ಲ ಯಾರು ಕೂಡ, ಏ ನಮ್ಗೇನಪ್ಪ ನಾವು ಹೋದ್ವಾ ಬಂದ್ವಾ ಅನ್ನೋ ಥರ ಇರ್ತಾರೆ. ಬಟ್ ಅವ್ರು ಹಂಗೆ ಮಾಡಲಿಲ್ಲ. ಸೊ ಆ ಖುಷಿಯನ್ನ ಹೇಳೋದಾದ್ರೆ, ಕೆಲವು ಕಡೆ ಮಾತಾಡ್ಕೊಂಡ್ರು ಅಂತಾನೆ ಇದು ತಾರಾ ಮೇಡಮ್ ಏನಾದ್ರು ಇಸ್ಕೊಂಡಿರ್ತಾರೆ, ಏನೋ ತಗೊಂಡಿರ್ತಾರೆ ಅಂತ, ನಿಜಾನ ಅಂತ ಹೇಳಿ?
ಇಲ್ಲ ಇಲ್ಲ ಇಲ್ಲ, ಅದು ನಾನು ಹೇಳ್ದಾಗೆ ನಮ್ಮ ಮುಂಚಿತವಾಗಿ ಇದಕ್ಕೆ ಮುಂಚೆ ನಾವು ಗಂಧದ ಗುಡಿ ಅಂತ, ಗಂಧದ ಗುಡಿ ಪ್ರಶಸ್ತಿ ಅಂತ ಅತಿ ದೊಡ್ಡ ಕನ್ನಡ ಕಾರ್ಯಕ್ರಮ ದುಬೈಯಲ್ಲಿ ಆಗಿದ್ದು. ಸೊ ದೊಡ್ಡ ಬಜೆಟಲ್ಲಿ ಆಗಿದ್ದು, ಅದು ಫೆಬ್ರವರಿಲಿ ಆಗಿತ್ತು, ಇದೇ 2025ಅಲ್ಲಿ. ಸೊ ಆ ಪ್ರಶಸ್ತಿಯಲ್ಲಿ ನಾವು ತಾರಮ್ಮ ಅವ್ರಿಗೂ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ ಒಂದು ಸಿನಿಮಾ ಇದರಲ್ಲಿ ನಾವು ಅವ್ರಿಗೆ ಒಂದು ಅವಾರ್ಡ್ ಕೊಟ್ಟಿದ್ವಿ. ಸೊ ಅವಾಗ್ಲೂ ಕೂಡ ಅವರು ಎಷ್ಟು ಇನಿಷಿಯೇಟಿವ್ ಆಗಿ, ನಾವೇನು ಅವ್ರಿಗೆ ನೀವು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನು ಕೇಳಿರಲಿಲ್ಲ. ಸೊ ಅವರು ತಾವಾಗಿ ಅವ್ರಿಗೇನು ಇನ್ಪುಟ್ಸ್ ಇರುತ್ತೋ, ಅವ್ರಿಗೇನು ಥಾಟ್ಸ್ ಇರುತ್ತೋ, ಈ ಥರ ಮಾಡಿದ್ರೆ ಹಿಂಗಿರುತ್ತೆ ಅಂತ ಒಂದು ಡಿಸ್ಕಷನ್ ಮಾಡಿ ಅವ್ರಿಗೆ ನಮಗೊಂದು ಐಡಿಯಾಸ್ಗಳು ಕೊಡ್ತಿದ್ರೆ ಹೊರತು, ಸೊ ನಮಗೇನು ಅವರು ಏನು ನಾವು ನೀವು ಬರಲೇಬೇಕು ಮಾಡಲೇಬೇಕು ಅಥವಾ ನಿಮ್ಗೆ ಇದರಿಂದ ಏನಾದರೂ ಸಿಗುತ್ತೆ ಅಂತ ಏನೂ ಇರಲಿಲ್ಲ. ಸೊ ಇದು ಕೂಡ ಅಷ್ಟೇ, ಸಿನ್ಸ್ ಇದು ಸೂಕ್ಷ್ಮ ಏನು ಅಂತಂದರೆ ಇದು ಹೆಣ್ಮಕ್ಳು ಇರೋ ತುಂಬ ಜನ ಹೆಣ್ಮಕ್ಳು ಇರುವಂಥ ಒಂದು 50-60 ಜನ ಅಂದರೆ ಸುಮ್ಮನೆ ಅಲ್ಲ. ಸೊ ನಮಗೆ ಒಂದು ಸಪೋರ್ಟಿವ್ ಆಗಿ ಅವರು ಇದ್ದಿದ್ದಕ್ಕೇನೆ ಸೊ ಅನೇಕ ಹೆಣ್ಮಕ್ಳುಗಳು ಇರೋದ್ರಿಂದ ಸೊ ನಮ್ಗೆ ಅವರು ತಾವಾಗಿ ಇನಿಷಿಯೇಟಿವ್ ತೊಗೊಂಡು, ಇಲ್ಲ ನನ್ನ ಕಡೆಯಿಂದ ಏನೇನು ಐಡಿಯಾಸ್ ಇರುತ್ತೋ, ನನಗೆ ಏನೇನು ಥಾಟ್ಸ್ ಇರುತ್ತೋ ಸಪೋರ್ಟಿವ್ ಆಗಿ ನಿಲ್ತೀನಿ ಅಂತ ಜೊತೇಲಿದ್ದರೆ ಹೊರತು ಬೇರೆ ಏನು.
ಮತ್ತೊಂದು ಮಾತು ಹೇಳಿದ್ರು, ಅದೊಂಥರ ಖುಷಿ ಅನಿಸ್ತು, ಬಡ ಹಿರಿಯ ಕಲಾವಿದೆನ ಗುರುತಿಸಿ ಅವ್ರಿಗೆ ಏನಾದ್ರು ಕೊಡಬೇಕು ಅಂತ. ಯಾರಿದ್ದಾರೆ ಥಾಟ್ ಸರ್, ಯಾರ ತಲೆಯಲ್ಲಿ ಯಾರಿದ್ದಾರೆ? ಮತ್ತೆ ಇನ್ನೊಂದು ಈ ಥರದ ಈವೆಂಟ್ಗಳಲ್ಲಿ ಮಾಡಿದಾಗ ಒಂದು ಇರುತ್ತೆ, ಅವರು ಸ್ಪಾನ್ಸರ್ಸ್ಗಳು ಇರ್ತಾರಪ್ಪ, ದುಡ್ಡು ಮಾಡಿರ್ತಾರೆ ಅಂತ ಹೇಳಿ. ಬಟ್ ದುಡ್ಡು ಮಾಡೋದು ಮುಖ್ಯ ಅಲ್ಲ ನಮಗೆ, ನಮ್ಮನ್ನು ಹೇಗೆ ನೋಡ್ಕೋತೀರಾ ಅನ್ನೋದು ಮುಖ್ಯ. ನಮ್ಮನ್ನು ಅಷ್ಟು ಅದ್ಭುತವಾಗಿ ನೋಡ್ಕೊಂಡಿದ್ದೀರಿ. ಇವನ್ ನಾನು ಪರ್ಸ್ನಲ್ ಆಗಿ ಫೀಲ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕರ್ಕೊಂಡೋದ್ರಿ, ಚೆನ್ನಾಗಿ ಕರ್ಕೊಂಬಂದು ಬಿಟ್ಟಿದ್ದೀರಾ. ಸೊ ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ
ಅದ್ರ ಬಗ್ಗೆ ಹೇಳೋದು ಅದೇ ಬಡ ಕಲಾವಿದೆ ಅದು ಇನ್ನೂ ಯಾರು ಏನು ಅಂತ ನಾವು ಫೈನಲೈಸ್ ಮಾಡಿಲ್ಲ. ಯಾಕಂತಂದರೆ ಅದು ನೋಡಬೇಕಾಗತ್ತೆ, ಕೇಳಬೇಕು. ಯಾಕಂದ್ರೆ ನಮಗೆ ನಾನು ದುಬೈಲಿರೋದ್ರಿಂದ ನನಗೆ ಇಲ್ಲಿ ಯಾರು ಏನು ಕಷ್ಟದಲ್ಲಿದ್ದಾರೋ ಗೊತ್ತಾಗಲ್ಲ. ಸೊ ಅದನ್ನು ಒಂದು ಸರ್ವೆ ಮಾಡಿ ಯಾರ ಹತ್ರಾದ್ರೂ ಹಿರಿಯರ ಹತ್ರ ಕೇಳಿ ಸಜೆಷನ್ ತೊಗೊಂಡು ಡೆಫಿನೆಟ್ಲಿ ಅದು ಮಾಡ್ಬೋದು. ಆ್ಯಂಡ್ ಮತ್ತು ಈಗ ಅಫ್ಕೋರ್ಸ್ ಈಗ ಸ್ಪಾನ್ಸರ್ಸ್ ಇದ್ದಿದ್ದಕ್ಕೇ ಇಷ್ಟೆಲ್ಲ ನಾವು ಇದು ಮಾಡೋಕ್ಕಾಗಿದ್ದು. ನಾವು ಮೊದಲೇ ತಲೆಯಲ್ಲಿ ಇಟ್ಕೊಂಡಿದ್ದೇನು ಅಂತಂದರೆ, ಇಷ್ಟು ಜನ ಹೆಣ್ಮಕ್ಳು ನಮ್ಮನ್ನ ನಂಬಿ ದೇಶ ಬಿಟ್ಟು ಪಕ್ಕದ ರಾಜ್ಯ ಇಲ್ಲ ಪಕ್ಕದ ಯಾವುದೋ ಒಂದು ಜಿಲ್ಲೆಗೆ ಹೋಗೋದು ಈಸಿ, ದೇಶ ಬಿಟ್ಟು ದೇಶಕ್ಕೆ ಬರಬೇಕಾದ್ರೆ ನಾವು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಫೆಸಿಲಿಟೀಸ್ ಆಗಲಿ, ಮತ್ತು ಅವ್ರ ಫ್ಲೈಟ್ಸ್ ಆಗಲಿ, ಅಲ್ಲಿ ಅಕಾಮಡೇಷನ್ ಆಗಲಿ, ಪ್ರತಿಯೊಬ್ಬರು ಕೋರ್ಡಿನೇಟರ್ಸ್ ಅಂತ ಮಾಡಿ, ಸೊ ಒಂದೊಂದು ಟೀಮ್ಗೆ ಒಂದೊಂದು ಕೋರ್ಡಿನೇಟರ್ಸ್ ಅಂತೆಲ್ಲ ಮಾಡಿ, ಸೊ ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗದೇ ಇರೋ ರೀತಿಯೇ ನಾವು ಫುಲ್ ಪ್ಲ್ಯಾಂಡಾಗಿ ಇದು ಮಾಡಿದ್ದು. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ತೊಂದರೆ ಆಗದಿರೋಕ್ಕೆ ಒಳ್ಳೆ ರೀತಿಯಲ್ಲಿ
ಸರ್, ನಿಮ್ಮ ಜೋಬ್ಗೆ ಏನಾದ್ರು ಕತ್ರಿ ಬಿತ್ತಾ, ಜೋಬ್ ಏನಾದ್ರು ತುಂಬ್ತಾ ಅಂತ ಹೇಳಿ?
ಇಲ್ಲ, ಕತ್ರಿ ಅಂತೂ ಬಿದ್ದೇ ಬೀಳುತ್ತೆ. ಯಾಕಂತಂದರೆ ಏನಾಗುತ್ತೆ ಇಲ್ಲಿ ತುಂಬೋದಕ್ಕಿಂತ ನಾವು ಅದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಇದರಲ್ಲಿ ತುಂಬಿಸ್ಕೋಬೇಕು ಅಂತ ಖಂಡಿತ ಇಲ್ಲ. ಯಾಕಂದರೆ ಕಮರ್ಷಿಯಲೇ ಬೇರೆ, ನಮ್ಮದು ಬೇರೆ ಬೇರೆ ಕೆಲಸಗಳಿದೆ, ಬೇರೆ ಬಿಸ್ನೆಸ್ ಇರುತ್ತೆ.
ಹೌದೌದು.
ಸೊ ನಾವು ಇದರಿಂದನೇ ನಂಬಿ ಜೀವನ ಮಾಡ್ತಿಲ್ಲ. ಇದೇನಂತಂದರೆ ಒಂದು ಇದರಿಂದ ಒಂದಷ್ಟು ಜನಕ್ಕೆ ಅವಕಾಶಗಳಾಗಿರ್ಬೋದು, ಅಥವಾ ನಮ್ಮ kannada ಇಂಡಸ್ಟ್ರಿಗೆ ನಾನು ಫಿಲಮ್ kannada ಡಿಸ್ಟ್ರಿಬ್ಯೂಷನು ನಾನು ಮಾಡ್ತೀನಿ. ಸೊ ಗಲ್ಫಲ್ಲಿ ಮುಂಚೆ ಕಾಟೇರ ಆಗಲಿ ಮತ್ತು ಎಲ್ಲ ಒಂದು ಅನೇಕ ಸಿನಿಮಾಗಳು ಮಾಡಿದ್ದೀನಿ ನಾನು.
ಹೌದು.
ಸೊ ನಮಗೇನಾಗುತ್ತೆ ಪರ್ಸ್ನಲ್ ನನಗೆ ಅಲ್ಲಿ kannada ಸಿನಿಮಾಗಳು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಇನ್ನೂ ಈಸಿ ಆಗುತ್ತೆ. ಸೊ ಈಗ ಅಲ್ಲೊಂದು ಮಾರ್ಕೆಟ್ ಓಪನ್ ಆಯಿತು, ಓಕೆ kannada ಸಿನಿಮಾದವರು, kannada ಇಂಡಸ್ಟ್ರಿಯವರು ಈ ಥರ ಒಂದು ಮಾಡಿದ್ರಂತೆ ಅಂತ ಬೇರೆ ಬೇರೆ ಲ್ಯಾಂಗ್ವೇಜ್ ಅವರು ಅಲ್ಲಿ ಈಗ ಮಾತಾಡ್ಕೋತಾ ಇದ್ದಾರೆ, ಈ ಥರ ಒಂದು ಕ್ರಿಕೆಟ್ ಮಾಡಿದ್ರಂತೆ ಅಂತ. ಸೊ ಇದು ನನಗೆ ಆಗಬೇಕಾಗಿತ್ತು, ಒಂದು ಮಾರ್ಕೆಟ್ ಓಪನ್ ಆಗಬೇಕಾಗಿತ್ತು. ಸೊ ಈಗ ನೆಕ್ಸ್ಟ್ kannada ಸಿನಿಮಾ ರಿಲೀಸ್ ಮಾಡಬೇಕು ಅಂತಂದರೆ ನಮ್ಗೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಹೊರತು. ಸೊ ಇದರಿಂದ ಏನೋ ಒಂದು ಬಿಸ್ನೆಸ್ ಅಂತಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ ದುಬೈ is ಏನೋ ಒಂದು ಇದೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಅಂತ ಎಲ್ಲರಿಗೂ ಗೊತ್ತು.
ಹೌದು.
ಸೊ ನಾವು ಇಲ್ಲಿಂದ ಅವ್ರು ಕರ್ಕೊಂಡೋಗಿ ಇಷ್ಟು ಜನ ನಾವು ಒಬ್ರಿಗೇ ಒಂದು ಅಷ್ಟು ಖರ್ಚು ಬಂದಾಗ ಅದರಲ್ಲಿ ಒಂದು 60-70 ಜನನ ನಾವು ಕರ್ಕೊಂಡೋಗಿ ಅವ್ರದ್ದು ಕಂಪ್ಲೀಟ್ ಪೂರ್ತಿ ಜವಾಬ್ದಾರಿ ನಾವು ತೊಗೊಂಡಾಗ ಸೊ ಜೋಬ್ಗೆ ಕತ್ರಿ ಬಿದ್ದೆ ಇದೆ.
ಬಿದ್ದಿದೆ. ಬಟ್ ನಮಗೆ ಖುಷಿ ಕೊಟ್ಟಿದ್ದೀರಾ ಅಷ್ಟೇ. ನೆಕ್ಸ್ಟ್ ಪ್ಲಾನ್ ಏನಿದೆ ಸರ್? ಇದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತು ಮೊದಲ ಒಂದು ಪ್ರಯತ್ನ. ಮುಂದೆ ಯಾವ ಥರ ಪ್ಲಾನ್? ಫೆಬ್ರವರಿಲಿ ಏನೋ ಮಾಡ್ತೀವಿ ಅಂತ ಏನೋ ಮೊನ್ನೆ ಸ್ಟೇಜಲ್ಲಿ ಅನೌನ್ಸ್ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ ಹೇಗಿರುತ್ತೆ?
ಇಲ್ಲ, ಆಲ್ರೆಡಿ ಅದು ಎಲ್ಲರಿಗೂ ತುಂಬ ಖುಷಿಯಾಗಿ, ಅಂದರೆ it's A grand success ಆಗಿ ತುಂಬ ಅನೇಕ ಬೇರೆ ಬೇರೆ ದೇಶಗಳಿಂದನೂ ಕಾಲ್ ಮಾಡಿದ್ರು. ಇಲ್ಲ, ನಾವೆಲ್ಲ ಆ್ಯಕ್ಚುಲಿ ಲೈವ್ ಹೋಗ್ತಾ ಇರೋದ್ರಿಂದ ಎಲ್ಲ ಲೈವಲ್ಲಿ ನೋಡಿದ್ದಾರೆ ಎಷ್ಟೊಂದು ಜನ. ಆಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ಇಲ್ಲ ಚೆನ್ನಾಗಾಯಿತು, ನೆಕ್ಸ್ಟ್ ಸೀಸನ್ ಯಾವಾಗ ಮಾಡ್ತಿದ್ದೀರಾ ಅಂತ ಆಲ್ರೆಡಿ ಎಲ್ಲ ಕೇಳ್ತಾ ಇದ್ದಾರೆ. ಸೊ ಖಂಡಿತ ನೆಕ್ಸ್ಟ್ ಸೀಸನ್ಗೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಸ್ಪಾನ್ಸರ್ಸ್ ಕೂಡ ರೆಡಿ ಇದ್ದಾರೆ. ಸೊ ನೆಕ್ಸ್ಟು ಸೀಸನ್ ಮಾಡಿ ಅಂತ. ಸೊ ಸದ್ಯದಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ನೆಕ್ಸ್ಟ್ ಸೀಸನ್ದು ಒಂದು ಡೇಟ್ ನೋಡಿಕೊಂಡು so will announce the season 2.
ನಿಮ್ಮ ಬೆನ್ನಿಗೆ ನಿಂತವರು, ನಿಮ್ಮ ಜೊತೆ ಸಪೋರ್ಟಿವ್ ಆಗಿ ತುಂಬಾ ಜನ ಇದ್ರು, ನಮ್ಮ ಕಣ್ಮುಂದೆ ನಾವು ಗಮನಿಸ್ತಾ ಇದ್ವಿ.
ಹೌದು,
ಅವ್ರುಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಾರನ್ನೆಲ್ಲ ನೆನ್ಪು ಮಾಡ್ಕೊಂಡು ಯಾರಿಗೆಲ್ಲ thanks ಹೇಳ್ಬೇಕು ಅಂತ ಅನ್ಕೊಂಡು?
ಇಲ್ಲ, ಖಂಡಿತವಾಗ್ಲೂ ಅದು ಇರಲೇಬೇಕು. ಈಗ ಏನೇ ಕಾನ್ಸೆಪ್ಟ್ ಏನೇ ಐಡಿಯಾ ಮಾಡಿದ್ರು ಸೊ ಒಬ್ಬರೇ ಅಂತೂ ಏನೂ ಮಾಡೋಕ್ಕಾಗಲ್ಲ. It's a team work and ಖಂಡಿತವಾಗಿ ಪ್ರತಿಯೊಬ್ಬರೂ. ಸೊ ಅದರಲ್ಲಿ ನಾನು ನೆನೆಸ್ಕೊಳ್ಳೋದಾದರೆ ಅಫ್ಕೋರ್ಸ್ ಡೇ ಒನ್ನಿಂದ ನನ್ನ ಜೊತೆ ಇದ್ದಿದ್ದು ನಮ್ಮ ಕಾರ್ತಿಕ್ ಶೆಟ್ಟಿ. ಸೊ ಈಗಲೂ ಜೊತೆಲೇ ಇದ್ದಾನೆ. ಸೊ ಹಂಗಾಗಿ ಅವ್ನು ಡೇ ಒನ್ನಿಂದ ನಾವು ಹಗಲು ರಾತ್ರಿ, ಯಾಕೆಂದ್ರೆ ನನಗೂ ಅವನಿಗೆ ಮಾತ್ರ ಗೊತ್ತು ಎಷ್ಟು ನಿದ್ದೆ ಮಾಡಿದ್ದೀವಿ, ಎಷ್ಟು ಊಟ ಮಾಡಿದ್ದೀವಿ, ಎಲ್ಲೆಲ್ಲಿ ಓಡಾಡಿದ್ದೀವಿ, ಎಲ್ಲೆಲ್ಲಿ ಯಾರ್ಯಾರು ಯಾವ್ಯಾವ ಟೈಮಲ್ಲಿ ಕರೆದಾಗ ಎಲ್ಲೆಲ್ಲಿ ಹೋಗಿದ್ದೀವಿ ಅಂತ ನನಗೆ ಅವನಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಸೊ ಆ ಥರ ಜೊತೇಲಿ ಇದ್ದವನು ಅವನೊಬ್ಬ. ಸೊ ಅಫ್ಕೋರ್ಸ್ ಈಗ thank you ಹೇಳಿದ್ರೆ ಅದು ಇದಾಗ್ಬಿಡುತ್ತೆ, ನಮ್ಮಲ್ಲಿ thanks ಎಲ್ಲ ಇರಬಾರ್ದು. ಸೊ ಅಫ್ಕೋರ್ಸ್ ಜೊತೇಲಿ ಇರ್ತೀವಿ, ಅವ್ನ ಜೊತೇಲಿ ಇರ್ತಾನೆ. ಆಮೇಲೆ ದುಬೈಲಿ ನಮಗೆ ಒಂದು ದೊಡ್ಡ ಟೀಮ್ ಸಪೋರ್ಟಿವ್ ಇವಾಗ ನಿಂತಿತ್ತು. ಅದರಲ್ಲಿ ಹರೀಶ್ ಬಂಗೇರ ಅಂತ ನಮ್ಮ ಮಂಗಳೂರು ಭಾಗದವರು. ಸೊ ಅವರೆಲ್ಲ there all business mens, ಅವರೆಲ್ಲ ಅವ್ರವ್ರದ್ದೇ ಆದಂಥ ಉದ್ಯಮ ಇದೆ. ಅವರೆಲ್ಲ ಅವ್ರ ಕೆಲಸಗಳನ್ನ ಬಿಟ್ಟು ಅವ್ರ ಟೈಮ್ಗೆ ಬಂದು ನಮಗೆ ಜೊತೇಲಿ ನಿಂತ್ಕೊಂಡ್ರು. ಅದೇ ಥರ ರಾಧಿಕಾ ಸತೀಶ್ ಆಗಿರ್ಬೋದು, ಆಮೇಲೆ ನೋಯಲ್ ಅಂತ ಆಮೇಲೆ ಶಾಕೀರ್ ಅಂತ ಅದು ಏನು ಅಂಪೈರ್ ಟೀಮು ಕಂಟ್ರೋಲ್ ಮಾಡ್ತಿದ್ರು, ಅವ್ರದ್ದೊಂದು ತಂಡ ಇತ್ತು, ಅವರೊಂದು 10 ಜನ ಬಂದಿದ್ದರು. ಸೊ ಈ ಥರ ಅನೇಕ ದುಬೈ ಟೀಮವರು ನಮ್ಮ ಜೊತೆ ಬಂದು ಹಗಲು ರಾತ್ರಿ ಅವರು ಕೂಡ ಆ ಒಂದು 26, 27 ಏನಿದೆ ಕಂಪ್ಲೀಟ್ ಎಲ್ಲರೂ ಟೀಮ್ ವರ್ಕ್ ಮಾಡಿದ್ದಕ್ಕೆ ಅದು ಖಂಡಿತ ಸಕ್ಸಸ್ ಆಗಿದ್ದು. ಆ್ಯಂಡ್ ಅಪಾನ್ that ನಮ್ಮ ಸ್ಪಾನ್ಸರ್ಸು ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಟೈಟಲ್ ಸ್ಪಾನ್ಸರ್ ನಮ್ಮ Saravana sir, Shri Sai Gold Palace ಅವರು. ಸೊ ಫಸ್ಟು ನಾನು ಹೋಗಿ ಹಿಂಗೆ ಮಾತಾಡಿದಾಗ ಅವರು ನಾನು ಟೈಟಲ್ ನಾನೇ ತಗೋತೀನಿ ಅಂತೇಳಿ ಸೊ ಟೈಟಲ್ ಸ್ಪಾನ್ಸರಾಗಿ ನಿಂತ್ಕೊಂಡ್ರು. ಮತ್ತು ಲಂಚುಲಾಲ್ ಅಂತ ನಮ್ಮ ಮಂಗಳೂರು ಭಾಗದವರು, so is a Tulu movie producer. So ಅವರು ಕೂಡ ಇಲ್ಲ ನಾನು ಒಂದು ಟೀಮ್ ಇದು ಮಾಡ್ತೀನಿ ಅಂತ ಅವರು ಅಸ್ತ್ರ ಗ್ರೂಪಿಂದ ಅವರು ಬಂದರು. ಆಮೇಲೆ ಮೋನಿಕಾ ಕಲ್ಲೂರಿ ಅಂತ ಬಂದರು. ಮತ್ತು ಅದ್ವೈತ್ ಹುಂಡೈ ಅವರು ನಮಗೆ ಸಪೋರ್ಟಾಗಿ ನಿಂತ್ಕೊಂಡ್ರು. ಆಮೇಲೆ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಸರ್ಕಾರದ ಕಡೆಯಿಂದ ನಮ್ಮ MSIL ಮತ್ತು ಮೈಸೂರು ಸ್ಯಾಂಡಲ್, ಸೊ ಇವರು ಕೂಡ ನಮಗೆ ಸ್ಪಾನ್ಸರಾಗಿ ಮುಂದೆ ಬಂದರು. ಆಮೇಲೆ ಇನ್ನೂ ಅನೇಕ, ಆಮೇಲೆ ನಮ್ಮ ಸಂಜಯ್ ಗೌಡ್ರಾಗಿರ್ಬೋದು, ಆಮೇಲೆ KRG ನಮ್ಮ ಕಣ್ಣನ್ ರವಿ. ಇದು ಮುಖ್ಯವಾಗಿ ಏನು ಹೇಳಬೇಕು ಅಂತಂದರೆ ಅವರು is A Tamilian basically. ನೀವು ನೋಡಿರ್ತೀರ ಅಲ್ಲಿ ದುಬೈಯಲ್ಲಿ ಅವರು is A business man.
team owner ಅವರು.
ಹೌದು, ಹಾಂ, ಟೀಮೋನು. So is a business man in Dubai, 35 ವರ್ಷದಿಂದ ಇದ್ದಾರೆ. ಸೊ ಅವ್ರಿಗೂ ಕನ್ನಡಕ್ಕೂ ಏನೂ ಸಂಬಂಧ ಇಲ್ಲ, ಆದರೂ ಕೂಡ ಅವರು ನಮ್ಗೆ ಸಪೋರ್ಟಿವ್ ಆಗಿ ಬಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಹೋಟೆಲ್ ವ್ಯವಸ್ಥೆ ಆಗಿರ್ಬೋದು, ಅನೇಕ ಸಪೋರ್ಟ್ ಮಾಡಿ ಅವರು ಕೂಡ ನಮಗೆ ಜೊತೆಯಾಗಿ ನಿಂತಿದ್ರು. ಸೊ this all ಅದೇ ನಾವು ಒಂದು ಇದಕ್ಕೋಸ್ಕರ ಅಂತಲ್ಲ, ಸೊ ಈಗ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ಸೊ ಈ ಸಕ್ಸಸ್ ಆಗೋದಕ್ಕೆ ಕಾರಣ ಆಯಿತು.
ಮುಂದೆ ಕೂಡ ಇದೇ ರೀತಿ ಬರೀ ದುಬೈ ಅಷ್ಟಲ್ಲ, ಬೇರೆ ಬೇರೆ ಭಾಗಗಳು ಕೂಡ ನಮ್ಮನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತೀರ ಅನ್ನೋದು ಹೋಪ್ ಇದೆ. ಸೊ ಮುಂದೆ ನಿಮ್ಮ ಏನಿದೆ ಪ್ಲಾನಿಂಗ್ ಅಂತ ಹೇಳಿ ಎಲ್ರಿಗೂ ಒಂದು ಏನಾದ್ರು ಹೇಳೋದಿದ್ರೆ ಹೇಳಿ.
ಖಂಡಿತ ಇದೆ, ಇನ್ನೂ ಬೇರೆ ಬೇರೆ ಕನ್ನಡ ಕಾರ್ಯಕ್ರಮಗಳು ಪ್ಲ್ಯಾನಿಂಗಲ್ಲಿದೆ. ಸೊ SWCL ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದು ಸಡನ್ನಾಗಿ ಬಂದಂಥ ಒಂದು ಥಾಟ್, ಇದು ಮಾಡಲೇಬೇಕು ಅಂತ ಏನು ಇರಲಿಲ್ಲ. ಸರಿ, ಏನೋ ಒಂದಿದೆ, ಒಂದು ಹೆಣ್ಮಕ್ಳಿಗೆ ಒಂದು ಮಾಡೋಣ ಅಂತ ಹೇಳಿ ಅದೇ ನಾನು ಆವಾಗಲೇ ಹೇಳಿದಾಗೆ ಡಿಸ್ಕಷನ್ ಮಾಡಿದಾಗ ಟೇಕ್ ಓವರ್ ಆಗಿದ್ದು. ಬಟ್ ಇದು ಸಕ್ಸಸ್ ಆದಮೇಲೆ ಈಗ ತುಂಬ ಜನ ಕೇಳ್ತಿರೋದ್ರಿಂದ ಖಂಡಿತವಾಗ್ಲೂ ಸೀಸನ್ 2 ಮಾಡಲೇಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ಕನ್ನಡ ಕಾರ್ಯಕ್ರಮಗಳದ್ದು ದೊಡ್ಡ ದೊಡ್ಡ ಯೋಜನೆಗಳು ಆಲ್ರೆಡಿ ಇದೆ.
ಎಸ್ ಪೀಟರ್ ಅವರು, ನಿಮ್ಮ ಥರ ಯಾರೂ ಯೋಚನೆ ಮಾಡಲ್ಲ, ನಾವಾಯಿತು ನಮ್ಮ ಕೆಲಸ ಆಯಿತು ಅಥವಾ ನಮ್ಮ ಜೇಬ್ ತುಂಬಿದ್ರೆ ಸಾಕು ಅಥವಾ ಇನ್ನೊಂದೇನೋ ಇರುತ್ತೆ. ಬಟ್ ನೀವು ಹಂಗೆ ಮಾಡಲಿಲ್ಲ, ನಮಗೆಲ್ಲರಿಗೂ ಕೂಡ ಅದ್ಭುತವಾದ ಮನರಂಜನೆ ಕೊಟ್ಟಿದ್ರೆ. I hope ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಕನ್ನಡದ ನಟ ನಟಿಯರು ಎಲ್ರಿಗೂ ಕೂಡ ಹೊರಗಡೆ ಒಂದು ದೊಡ್ಡ ರೀತಿಯಲ್ಲಿ ವೇದಿಕೆ ಸೃಷ್ಟಿ ಮಾಡ್ತೀರಾ ಅನ್ನೋ ಹೋಪ್ ಕೂಡ ಇದೆ. Thank you so much, ನಮ್ಮೆಲ್ಲರನ್ನೂ ಕೂಡ ಕರ್ಕೊಂಡೋಗಿ ಒಳ್ಳೆಯ ಒಂದು ಮ್ಯಾಚ್ ಆಡಿಸಿ ಅಲ್ಲಿಂದ ಕಳಿಸಿದ್ದಕ್ಕೆ thank you so much and all the best ನಿಮಗೆ.
Thank you and ನಿಮಗೂ ಕೂಡ specially thank you and Zee Kannada ನ್ಯೂಸ್ಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you so much. Yes ವೀಕ್ಷಕರೇ, ಇದು ಪೀಟರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.